Hi, welcome back to YouTube channel Mahakali Kai ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ ಫ್ರೆಂಡ್ಸ್, ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಇವತ್ತೊಂಥರ ರೆಸಿಪಿ ಖರ್ಜೂರ ಹೋಳಿಗೆ ಎಣ್ಣೆ ಹಚ್ಚಿ ಹೇಗೆ ಮಾಡೋದಂಥೇಳಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಇದನ್ನು ತಟ್ಟಿ ಮಾಡ್ತಾ ಇದ್ದೀನಿ ನಾನು. ಹೋಳಿಗೆ ಲಟ್ಟಿಸ್ತಾ ಇಲ್ಲ, ಏನೂ ಇಲ್ಲ, ತಟ್ಟಿ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖರ್ಜೂರ ಹಾಗೆ ತಿನ್ನೋ ಬದಲು ಈ ಥರ ನಾವು ಒಬ್ಬಟ್ಟು ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ ನೋಡಿ, ತುಂಬ ಟೇಸ್ಟಿಯಾಗಿ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ಖರ್ಜೂರ ಹೋಳಿಗೆ ಮಾಡಲಿಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಹಾಕಲಿಕ್ಕಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಇದನ್ನೀಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನೀಗ ಇದನ್ನು ಕಲಿಸ್ತೇನೆ. ಜಾಸ್ತಿ ಮಿದು ಮಾಡಬಾರ್ದು, ಜಾಸ್ತಿ ಗಟ್ಟಿನೂ ಮಾಡಬಾರ್ದು ಇದನ್ನು ಹಿಟ್ಟು. ನೀವು ಆರೋಗ್ಯಕ್ಕೆ ಒಳ್ಳೇದಂತಂದರೆ ಗೋಧಿ ಹಿಟ್ಟನ್ನು ಕೂಡ ತೊಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋ ಕಾರಣ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ಈಗ ನೋಡಿ, ಈ ಹದದಲ್ಲಿ ನಾನೀಗ ಹಿಟ್ಟನ್ನು ಕಲಸಿದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ಇಲ್ಲಿ ಎಣ್ಣೆ ಹಾಕಿಬಿಟ್ಟು ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ನೋಡಿ, ಸ್ವಲ್ಪ ಮಿದ್ದಿ ನೋಡಿ, ಎಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಒಂದು ಹತ್ತು ನಿಮಿಷ ನೆನೆಯಲಿ. ಈಗ ನೋಡಿ, ಇಲ್ಲಿ ಖರ್ಜೂರ ಇದೆ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಖರ್ಜೂರ ಇದೆ. ಇದನ್ನು ನಾನೇನು ಮಾಡ್ತೀನಿ, ಒಂದೊಂದು ಇದರೊಳಗಡೆ ಬೀಜ ತೆಗಿತಾ ಹೋಗ್ತೀನಿ. ನೋಡಿ, ಇಲ್ಲಿ ಬೀಜ ಎಲ್ಲ ನಾವು ತೆಗೆದು ಹಾಕೋಬೇಕು. ಎಲ್ಲ ಬೀಜವನ್ನು ತೆಗಿಬೇಕಾಗತ್ತೆ. ನಾವು ಎಷ್ಟು ಕ್ವಾಲಿಟಿ ಮೇಲೆ ತೊಗೋತೀವಿ ನಿಮ್ಮ ಬಿಟ್ಟು ವಿಚಾರ ಅದು. ಎಷ್ಟು ನೀವು ಮಾಡಬೇಕು ಮನೆಯಲ್ಲಿ ಅನ್ಕೋತೀರೋ ಅಷ್ಟನ್ನು ನೀವು ಮಾಡಿ. ನಾನು ಈಗ ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೋಡಿ, ತುಂಬ ಒಳ್ಳೆ ತೊಗೊಂಡಿದ್ದೀನಿ, ತುಂಬ ಸ್ಮೂತಾಗಿದೆ ಖರ್ಜೂರ ಕೂಡ. ನೋಡಿ, ಇದನ್ನೀಗ ಈ ಥರ ಎಲ್ಲ ಬೀಜವನ್ನು ನಾನೀಗ ಬೀಜ ಮತ್ತು ಖರ್ಜೂರ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಇದನ್ನೆಲ್ಲ ಮಾಡಿಟ್ಕೋತೀನಿ. ನೋಡಿ, ನಾನು ಖರ್ಜೂರ ಬೀಜ ಎಲ್ಲ ತೆಗೆದು ರೆಡಿ ಮಾಡಿಟ್ಟಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಹಾಕಿ ಪೇಸ್ಟ್ ಮಾಡ್ತೇನೆ. ನನಗೆ ಇಷ್ಟು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈ ಥರ ನೈಸಾಗಿ ರುಬ್ಬಿದ್ದೇನೆ. ಇದನ್ನೊಂದು ಪ್ಲೇಟಿಗೆಲ್ಲ ತಕ್ಕೊಂಡು ಉಳಿದಿರೋಂಥದ್ದು ಕೂಡ ರುಬ್ಕೊಂಡ್ಬಿಡ್ತೇನೆ. ನೋಡಿ ಫ್ರೆಂಡ್ಸ, ನಾನು ಈ ಥರ ಈಗ ರುಬ್ಬಿಟ್ಟಿದ್ದೇನೆ. ಅಂಟಿರುತ್ತೆ ಇದು ತುಂಬ. ಖರ್ಜೂರ ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇದೆ, ಅಂಟಿರುತ್ತೆ. ನೀವು ಕೈಗೆ ಸ್ವಲ್ಪ ಇಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ ಸ್ವಲ್ಪ. ನಾನಿಲ್ಲಿ ಎಣ್ಣೆಯನ್ನು ಅಲ್ಲ ಸಾರಿ ತುಪ್ಪ ತೊಗೊಂಡಿದ್ದೇನೆ. ನೀವು ಯಾವ ಸೇಪಲ್ಲಿ ಬೇಕು ನೋಡಿ ಆ ಸೇಪಲ್ಲಿ ಉಂಡೆ ಕಟ್ಕೊಳ್ಳಿ. ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ, ಎಣ್ಣೆ ಅಲ್ಲ. ನೋಡಿ ಇಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದನ್ನೇ ಖರ್ಜೂರನೇ ತುಂಬ ಗಟ್ಟಿ ಇದ್ದರೆ ಇದನ್ನ ಏನು ಮಾಡ್ತಾರೆ ಎಲ್ಲರೂ ಇದರಲ್ಲಿ ಬೇಯಿಸ್ತಾರೆ ಕುಕ್ಕರಲ್ಲಿ. ನಾನು ಬೇಯಿಸಿಲ್ಲ, ಇದು ತುಂಬ ಮೆದು ಇರೋ ಕಾರಣ ನಾನು ಇದನ್ನು ಬೇಯಿಸ್ಲಿಕ್ಕೆ ಹೋಗಿಲ್ಲ. ಈಗ ಇದೇ ಥರ ನೋಡಿ ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ ಈ ಥರ ನಾನೀಗ ಎಲ್ಲ ಉಂಡೆ ಮಾಡಿಟ್ಟಿದ್ದೇನೆ. ಕೈಗೆ ಒಂದು ಸ್ವಲ್ಪ ನೋಡಿ ಈ ಥರ ನಾನೀಗ ಎಲ್ಲ ಉಂಡೆ ಮಾಡಿಟ್ಟಿದ್ದೇನೆ. ಕೈಗೆ ಒಂದು ಸ್ವಲ್ಪ ಇಲ್ಲಿ ಎಣ್ಣೆ ಕೂಡ ಹಚ್ಕೊಂಡಿದ್ದೇನೆ. ಹಿಟ್ಟು ಕೂಡ ರೆಡಿಯಾಗಿದೆ ನೋಡಿ ಎಷ್ಟು ಚೆನ್ನಾಗಿ. ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಟಿದ್ದೀವಲ್ಲ. ಇಲ್ಲಿ ನಾನು ಸ್ವಲ್ಪ ಹಿಟ್ಟು ತಗೋತೇನೆ ಈಗ ನೋಡಿ. ಸ್ವಲ್ಪ ಹಿಟ್ಟು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನು ನೀವು ತಗೋಬೋದು. ಇಲ್ಲಿ ನೋಡಿ ಇದು ಖರ್ಜೂರ ಹೂರ್ಣದ ಉಂಡೆನ ಇದರೊಳಗಡೆ ಇಟ್ಟು ನೋಡಿ ಈ ಥರ ನಾನು ತುಂಬ್ಕೋತೀನಿ. ನಿಮಗೆ ಹೇಗೆ ತುಂಬಲಿಕ್ಕೆ ಸರಳ ಅನಿಸುತ್ತೋ ಆ ಥರ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ಲ ರೆಡಿ. ನೋಡಿ ನಾನಿಲ್ಲಿ ಎಣ್ಣೆದಿದು ಎಣ್ಣೆ ಕವರ್ ಇದೆ ಮತ್ತು ಒಂದು ಬಟರ್ ಪೇಪರ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿಗ ಇದ್ರ ಮೇಲೆ ಒಂದು ಉಳ್ಳೆನ ನಾನು ಇಟ್ಕೋತೀನಿ. ನೋಡಿ ಇಲ್ಲಿ ಇದೇ ತುಂಬಿ ತೋರಿಸಿದ್ನೆಲ್ಲ ಅದೇ ಥರ ನೀವು ಬೇಕಾದರೆ ಇಲ್ಲಿ ಇದನ್ನು ಮಾಡ್ಕೋಬೋದು, ಬೇಡಾದರೆ ಈ ಥರನೂ ಮಾಡ್ಕೋಬೋದು. ನೋಡಿ ಇಲ್ಲಿ ಲಟ್ಟಿಸ್ಬೇಕನ್ನುವಂಥ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್ ನಮಗೆ. ನೋಡಿ ಮೇಲ್ಗಡೆ ಬಟರ್ ಪೇಪರ್ ಇಟ್ಟು ಕೂಡ ನೀವು ತಿಡ್ಕೋಬೋದು, ಇಲ್ಲಾಂದರೆ ಕೈಯಿಂದನೂ ಆಗುತ್ತೆ ಇದು. ನಮಗೆ ತೀಡ್ಬೇಕನ್ನೋ ಅವಶ್ಯಕತೆಯೇ ಇಲ್ಲ. ನೋಡಿ ಎಷ್ಟು ಈಸಿಯಾಗಿ ಚೆನ್ನಾಗಿ ಬರ್ತಾ ಇದೆಯಲ್ಲ ನೋಡಿ. ಇಷ್ಟು ಸಾಕು ನಮಗೆ. ಈಗ ಇದನ್ನು ಬೇಯಿಸಿ ತೋರಿಸ್ತೇನೆ ನೋಡಿ ಎಷ್ಟು ಈಸಿಯಾಗಿ. ನಿಮಗೆ ಬಟರ್ ಪೇಪರ್ ತೋರಿಸಿರೋದ್ರು ಮೇಲ್ಗಡೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಲಟ್ಟಣಿಗೆಯಿಂದ ತೀಡ್ಕೋಬೋದು, ಇಲ್ಲಾಂದರೆ ಈ ಥರ ಕೈಯಿಂದನಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಬೇಯಿಸಿ ತೋರಿಸ್ತೇನೆ ಫ್ರೆಂಡ್ಸ. ನೋಡಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ. ನೀವು ಇಲ್ಲಿ ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕೋಬೋದು. ನೋಡಿ ಇಲ್ಲಿ ಎಣ್ಣೆ ಕವರ್ ಮೇಲೆ ನಾನೀಗ ನೋಡಿ ಇದು ಹೇಗೆ ಬಿಡುತ್ತೆ. ಡೈರೆಕ್ಟ್ ಎಣ್ಣೆ ಕವರ್ ಸಮೇತನೇ ನೀವು ಹಂಚಲ್ಲಿ ಹಾಕ್ಬೋದು, ಇಲ್ಲಾಂದರೆ ಈ ಥರನೂ ಹಾಕೋಬೋದು. ಮೇಲ್ಗಡೆ ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಅಷ್ಟು ಎಣ್ಣೆ ಹಚ್ಚಿ ನಾವು ಲಟ್ಟಿರೋದ್ರಿಂದ ಕೈಯಿಂದ ಇದು ಮಾಡಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಬೇಯ್ಲಿ ಅದೀಗ. ನೋಡಿ ಈಗ ತಿರುಗಿಸಿ ಹಾಕೋತೇನೆ. ತುಂಬ ಸೂಕ್ಷ್ಮ ಇದು ನೋಡಿ. ಆ ಹಿಟ್ಟು ಹಚ್ಚಿ ಬೇಯಿಸಿದ್ರೆ ತುಂಬ ಇದು ಆಗುತ್ತೆ, ಗಟ್ಟಿ ಅನಿಸುತ್ತೆ. ಇದು ಎಣ್ಣೆ ಹಚ್ಚಿ ಬೇಯಿಸಿರೋದ್ರಿಂದ ಸ್ವಲ್ಪ ಸೂಕ್ಷ್ಮ ಆಗಿರುತ್ತೆ, ನೋಡ್ಕೊಂಡು ನೀವು ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ ಈಗ ಎರಡು ಸೈಡು ಚೆನ್ನಾಗಿ ಬೆಂದಿದೆ, ನಿಮಗೆ ಕಾಣ್ತಿರ್ಬೋದು ನೋಡಿ. ಈಗ ಇದನ್ನು ಕರೆಕ್ಟಾಗಿ ಬೆಂದಿದೆ, ನಾನು ತೆಗಿತೇನೆ ಫ್ರೆಂಡ್ಸ. ಈಗ ನೋಡಿ ಈಗ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಸಖತ್ತಾಗಿ. ನೀವು ಅನ್ಸತ್ತೆ ಈ ಥರ ಟ್ರೈ ಮಾಡಿ ಖರ್ಜೂರ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಬೇಡ ಅಂದರೆ ಅಲ್ಲಿ ತುಪ್ಪ ಯೂಸ್ ಮಾಡ್ಬೋದು. ನಾನು ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಖರ್ಜೂರ ಹೋಳಿಗೆ ರೆಡಿ ಆಗಿದೆ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಎಣ್ಣೆ ಹಚ್ಚಿ ಬೇಯಿಸಿ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಚಿಕ್ಕ ಚಿಕ್ಕದಾಗಿ ಖರ್ಜೂರ ಹೋಳಿಗೆ. ಏನಾದರೂ ಫಂಕ್ಷನ್ ಇರುವಾಗ ನೋಡಿ ಎಷ್ಟು ಈಸಿಯಾಗಿ ಕಟ್ಟಾಕೋ, ಏನಿದು ಇಲ್ಲ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ.